ಹ್ಮ್. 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 ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರತ್ರನೂ ಒಂದ್ ಮುಖ್ಯವಾದ ವಿಷ್ಯ ಹೇಳಕ್ಕೆ ಈ ವಿಡಿಯೋ ತೆಗೀತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲ್ ನೋಡಿದ್ರಾ ನನ್ ಯಜಮಾನ್ರನ್ನ? ಅವ್ರು ಮೈ ಹುಷಾರಿಲ್ದೆ ಮಂಚಕ್ ಸೇರ್ಕೊಂಡಿದಾರೆ. ಒಂದ್ ತಿಂಗ್ಳು ಮುಂಚಿನ್ವರೆಗೆ ನಾವ್ ಎಷ್ಟು ರೀಲ್ಸ್ ಮಾಡಿದ್ವಿ, ಅದೆಲ್ಲ ನಿಮಿಗ್ ಚೆನ್ನಾಗೇ ಗೊತ್ತು. ಸಡನ್ನಾಗ್ ಅವ್ರಿಗ್ ಆಕ್ಸಿಡೆಂಟ್ ಆಗಿದ್ರಿಂದ ಡಾಕ್ಟರ್ ಅವ್ರಿಗ್ ಆಪ್ರೇಷನ್ ಮಾಡ್ಬೇಕು ಅಂತ ಹೇಳಿದಾರೆ ಫ್ರೆಂಡ್ಸ್. ನನ್ಹತ್ರ ಆಪ್ರೇಷನ್ನಿಗ್ ಕಟ್ಟಕ್ ಚೂರೂ ದುಡ್ಡಿಲ್ಲ, ಏನ್ಮಾಡೋದು? ನೀವೆಲ್ರೂ ನನ್ ಫ್ಯಾಮಿಲಿ ಥರನೇ ಅಲ್ವಾ? ನಿಮ್ಮಿಂದ ಆದಷ್ಟು ಸಹಾಯ ಮಾಡಿ ನನ್ ಯಜಮಾನ್ರನ್ನ ಕಾಪಾಡಿ ಫ್ರೆಂಡ್ಸ್. ನಾವಿಷ್ಟು ರೀಲ್ಸ್ ಮಾಡಕ್ಕೂ ವೀಡಿಯೋಸ್ ಮಾಡಕ್ಕೂ ನೀವೆಲ್ರೂ ತಾನೇ ನಮಿಗ್ ಸಪೋರ್ಟಾಗಿದ್ದಿದ್ದು. ಅದೇ ಥರ ಇವಾಗ್ಲೂ ನನಗ್ ಸಪೋರ್ಟಾಗಿರ್ತೀರ ಅಂದ್ಕೋತೀನಿ. ನಿಮ್ ಕೈಯಿಂದ ಎಷ್ಟಾಗತ್ತೋ ಅಷ್ಟು ದುಡ್ಡು ಕೊಟ್ರೆ ನನಗ್ ತುಂಬಾ ಹೆಲ್ಪ್ ಆಗತ್ತೆ ಫ್ರೆಂಡ್ಸ್. 35 ಲ್ಯಾಕ್ಸ್ ಆಪ್ರೇಷನ್ನಿಗ್ ಖರ್ಚಾಗತ್ತೆ ಅಂತ ಹೇಳುದ್ರು. ಅಷ್ಟು ದುಡ್ಡೆಲ್ಲ ನನ್ಹತ್ರ ಇಲ್ಲ ಫ್ರೆಂಡ್ಸ್. ಆದಷ್ಟು ನೀವು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ನನಗ್ ಸಹಾಯ ಮಾಡ್ರಿ. ನೀವಿದನ್ ಮಾಡಿದ್ರೇನೆ ನನ್ ಯಜಮಾನ್ರನ್ನ ಕಾಪಾಡ್ಬೋದು ಫ್ರೆಂಡ್ಸ್. ಅವ್ರಿಲ್ದೇ ನನ್ನಿಂದ ಈ ಲೋಕದಲ್ ಬಾಳಕ್ಕಾಗಲ್ಲ ಫ್ರೆಂಡ್ಸ್. ಈ ವಿಡಿಯೋ ಕೆಳಗೆ ಗೂಗಲ್ ಪೇ ನಂಬರ್ ಹಾಕ್ತೀನಿ, ನಿಮ್ಮಿಂದ ಆದಷ್ಟು ಅಮೌಂಟನ್ನ ಟ್ರಾನ್ಸ್ಫರ್ ಮಾಡಿ ನನಗ್ ಸಹಾಯ ಮಾಡಿ ಫ್ರೆಂಡ್ಸ್. Please friends, please. ಅಯ್ಯೋ.
ಹ್ಮ್.
ಬನ್ನಿ ಸರ್.
ಹ್ಮ್. ನಿಮ್ಮ ಗಂಡ ಹೇಗಿದ್ದಾನೆ?
ಅದನ್ ನೀನೇ ಒಳಗ್ ಬಂದ್ ನೋಡು.
ಹ್ಮ್. ಹ್ಮ್. ಆಮೇಲೆ ಡಾಕ್ಟ್ರು ಏನು ಹೇಳಿದ್ರು?
ಹೊಸ್ದಾಗೇನೂ ಹೇಳಿಲ್ಲ, ಬೇಗ ಸತ್ತೋಗ್ತಾನೆ ಅಂತ ಹೇಳುದ್ರು ಅಷ್ಟೇ.
ನಿಜಾನಾ?
ಹೌದು, ನಿಜಾನೇ. ಇರು, ಕೂಲ್ ಡ್ರಿಂಕ್ಸ್ ತಗೊಂಬರ್ತೀನಿ.
ಹ್ಮ್, ಸರಿ.
ಇಂದಾ ತಗೋ.
ಹ್ಮ್. ಹ್ಮ್, ಕೂತ್ಕೋ.
ಹ್ಮ್.
ಏನೇ, ನಿನ್ ಗಂಡ ನಿಜವಾಗ್ಲೂ ಸತ್ತೋಗ್ತಾನಲ್ವಾ?
ಹ್ಮ್. ಕನ್ಫರ್ಮ್! ಡಾಕ್ಟರ್ ಇನ್ನು 2-3 ವೀಕ್ಸಲ್ ಸತ್ತೋಗ್ಬಿಡ್ತಾನಂತ ಹೇಳಿದ್ರು. ಅವ್ನ್ ಸತ್ತೋದ್ಮೇಲೆ ನಾವಿಬ್ರೂ ಮದ್ವೆ ಮಾಡ್ಕೊಳಣ, ಆಯ್ತಾ?
ಹ್ಞೂ. ಆಮೇಲೆ ನಿಮ್ಮ ಗಂಡ ಲೈಫ್ ಇನ್ಸೂರೆನ್ಸ್ ಏನಾದರೂ ತಗೊಂಡಿದ್ದಾನಾ?
ಹ್ಮ್.
ತಗೊಂಡಿದ್ರೆ ಅವ್ನು ಸತ್ತೋದ ತಕ್ಷಣ ನಮಗೆ ದುಡ್ಡು ಸಿಗುತ್ತಲ್ವಾ?
ಇಲ್ವೋ, ಅವ್ನ್ ಯಾವ್ ಇನ್ಶೂರೆನ್ಸೂ ಹಾಕಿಲ್ಲ.
ಹ್ಮ್.
ಅದಕ್ಕೆ ನಾನ್ ಒಳ್ಳೆ ಪ್ಲಾನ್ ಒಂದ್ ಹಾಕಿದೀನಿ.
ಹ್ಮ್. ಏನದು?
ಅವ್ರ್ ಚೆನ್ನಾಗಿರುವಾಗ ಅವ್ರು ನಾನು ಸೇರಿ ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಹಾಕ್ತಿತ್ತಲ್ಲ, ನಮಿಗೆ ತುಂಬಾನೇ ಫಾಲೋವರ್ಸ್ ಇದಾರೆ.
ಹ್ಮ್. ಸರಿ.
ಅದೇ ನೆನ್ನೆ ನನ್ ಯಜಮಾನ್ರಿಗೆ ಮೈ ಹುಷಾರಿಲ್ಲ, ಆಪರೇಷನ್ನಿಗೆ 35 ಲ್ಯಾಕ್ಸ್ ಬೇಕಾಗೈತೆ ಅಂತ ವೀಡಿಯೋ ಹಾಕಿದ್ದೆ.
ಓಕೆ.
ಇವಾಗ್ಲೇ ಅದು 1 ಮಿಲಿಯನ್ ವ್ಯೂಸ್ ಹೋಯ್ತು. ಆ ವಿಡಿಯೋ ನಾನ್ ಹಾಕಿ ಇನ್ನೂ ಹಾಫ್ ಡೇ ಕೂಡ ಆಗಿಲ್ಲ, ಅಷ್ಟ್ರೊಳಗೆ 15 ಲ್ಯಾಕ್ಸ್ ದುಡ್ಡ್ ಬಂತು.
ಅಯ್ಯೋ! ಹ್ಮ್.
ಆದ್ರೆ ಆ ವಿಡಿಯೋನಲ್ಲಿ 35 ಲ್ಯಾಕ್ಸ್‌ವರೆಗೂ ಕೇಳ್ದೆ ನಾನು.
ಆ.
1 ಆರ್ 2 ಡೇಸಲ್ಲಿ 35 ಲ್ಯಾಕ್ಸ್‌ಗಿಂತ ಮೇಲೇ ಬರ್ಬೋದು.
ಹ್ಮ್ ಹ್ಮ್.
ಆ ದುಡ್ಡು ನಮಿಗ್ ಹ್ಯಾಪಿಯಾಗಿರಕ್ ಸಾಕು.
ಹ್ಮ್. ಹಾಗಾದ್ರೆ ನಿನ್ ಗಂಡ ತೀರ್ಕೊಂಡ ತಕ್ಷಣ ಇಬ್ರು ಮದುವೆ ಮಾಡ್ಕೊಳ್ಳೋಣ?
ಅಯ್ಯೋ ಬ್ಯಾಡ ಕಣೋ, ತಕ್ಷಣ ಮದ್ವೆ ಮಾಡ್ಕೊಂಡ್ರೆ ಜನ್ರಿಗೆಲ್ಲ ಡೌಟ್ ಬಂದ್ಬಿಡತ್ತೆ. ಇನ್ನೊಂದ್ ಒಂದ್ ವರ್ಷ ಆದ್ಮೇಲೆ ನಾವ್ ಮದ್ವೆ ಮಾಡ್ಕೊಳಣ, ಆವಾಗ ಹ್ಯಾಪಿಯಾಗಿರ್ಬೋದು.
ಏನೇ ಆದ್ರೂ ನೀನ್ ಸೂಪರಾಗಿ ಪ್ಲಾನ್ ಮಾಡ್ತಾ ಇದೀಯ.
ಹ್ಮ್.
ಗಂಡ ತೀರ್ಕೊಂತಾನಂತೆ ವಿಡಿಯೋ ಹಾಕಿ 35 ಲಕ್ಷ ದುಡಿಯಕ್ ಹೋಗ್ತೀಯ.
ಹ್ಮ್.
Super planning.
ಹ್ಮ್.
<laughs>
<laughs>
ಹ್ಮ್.